ರಾಜ್ಯ ಸರ್ಕಾರ ನೀಡಿರುವ ಹಲವಾರು ಯೋಜನೆಗಳಿಂದ ಮಹಿಳೆಯರು ಹಾಗೂ ಹಲವಾರು ಬಡವರು ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಸಾಗರ ನಗರಸಭೆಯ ರಂಗಮಂದಿರದಲ್ಲಿ ನಡೆದ ಅಮೃತ ಮಿತ್ರ ಎರಡನೇ ಯೋಜನೆ ಅಡಿಯಲ್ಲಿ ಮಾತೆಗೊಂದು ಮರ ಎಂಬ ಶೀರ್ಷಿಕೆ ಹಾಗೂ ಮುಖ್ಯಮಂತ್ರಿಗಳ ನಗರ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಿಸಿದರು. ರಾಜ್ಯ ಸರ್ಕಾರ ನೀಡಿರುವ ಹಲವಾರು ಯೋಜನೆಗಳಿಂದ ಕಡು ಬಡವರಿಗೆ ಅನುಕೂಲವಾಗಿದ್ದು, ಕಷ್ಟಪಟ್ಟು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದಾರೆ ಎಂದರು.
ಒಂದು ಎರಡು ಸಾವಿರ ರೂಪಾಯಿ ಬಂತು, ಕರೆಂಟ್ ಬಿಲ್ ಫ್ರೀ ಆಯ್ತು, ಅಕ್ಕಿ ಫ್ರೀ ಆಯ್ತು ಅಂದ್ರೆ ಆ ಕುಟುಂಬದ ಆಧಾರವಾಗಿ ಸ್ವಲ್ಪ ಮೇಲೆ ಬರ್ತಾರಂತ ಅರ್ಥ. ಆ ಕುಟುಂಬದಲ್ಲಿ ಒಂದು ನೆಮ್ಮದಿಯ ಜೀವನ ನಡೆಸಲಿಕ್ಕೆ ಸ್ವಲ್ಪ ಮಟ್ಟಿಗೆ ಸಹಕಾರ ಆಗುತ್ತೆ. ಏನೂ ಇಲ್ಲ ಅಂತ ಕುಟುಂಬಗಳಿಗೆ ಇವತ್ತು ಆ ಇವತ್ತು ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ಮಟ್ಟಿಗೆ ಇವತ್ತು ಮುಟ್ಟಿದೆ ಅಂತ ಹೇಳಿದ್ರೆ ನಮಗೆ ಖುಷಿಯಾಗುತ್ತೆ. ಇದು ಸಾಮಾನ್ಯ ವಿಚಾರ ಅಲ್ಲ. ಇವತ್ತು ಇವತ್ತು ಮಹಿಳೆಯರಿಗೆ ಫ್ರೀ ಬಸ್ ಅನ್ನು ಕೊಡೋ ಮೂಲಕ ಇವತ್ತು ವಿದ್ಯಾರ್ಥಿಗಳು ಇರ್ಬೋದು, ಶಿವಮೊಗ್ಗ ಹೋಗೋದಿರ್ಬೋದು, ಅಥವಾ ಯಾರಾದರೂ ಕಾರ್ಮಿಕರು ಕೆಲಸ ಮಾಡೋ ದಿನನಿತ್ಯ ಹೋಗುವ ಹೆಣ್ಣು ಮಕ್ಕಳು ದಿನನಿತ್ಯ ಬಸ್ಸಲ್ಲಿ ಇವತ್ತು ದುಡ್ಡು ಕಟ್ಟಿ ಹೋಗ್ಬೇಕಾಗಿತ್ತು. ಇವತ್ತು ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಉಳಿತಾಯ ಆಗಿದೆ ಅಂತ ಅರ್ಥ. ಎಷ್ಟೋ ಜನ ಇವತ್ತು ಹುಷಾರಿಲ್ಲ ಅಂತವರು ಬಹಳ ಜನ ಇವತ್ತು ಮಣಿಪಾಲಕ್ಕೆ ಹೋಗ್ಬೇಕು ಅಥವಾ ಬೇರೆ ಬೇರೆ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೂ ಸಹ ಇವತ್ತು ನಮ್ಮ ಫ್ರೀ ಬಸ್ಸಲ್ಲಿ ಇವತ್ತು ಬಹಳ ಜನ ಓಡಾಡೋದ್ರಿಂದ ನಮಗೆ ಸ್ವಲ್ಪ ಹೆಮ್ಮೆ ಆಗುತ್ತೆ. ಇವತ್ತು ಆಗ್ಬೇಕು. ಇವೆಲ್ಲ ಸರ್ಕಾರ ಯೋಜನೆಗಳನ್ನ, ಜನಪರವಾದ ಯೋಜನೆಗಳನ್ನ ಈ ತಾಲೂಕಿನೆಲ್ಲ ಇಡೀ ರಾಜ್ಯದ ಜನರಿಗೆ ನಾವು ಐವತ್ತು ನಾಲ್ಕು ಸಾವಿರ ಕೋಟಿಯನ್ನು ಇವತ್ತು ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದಾಗ ನನಗೆ ಅನಿಸ್ತದೆ ಇದು ಸಾಮಾನ್ಯ ವಿಚಾರ ಅಲ್ಲ. ಇಡೀ ದೇಶದಲ್ಲಿ ಯಾರೂ ನಮ್ಮ ದೇಶದಲ್ಲಿ ಮಾಡಲಿಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾಡಿದ್ದಾರೆ. ಇವತ್ತು ಬಹಳ ಜನ ಇವತ್ತು ಇಲ್ಲಿ ಇದ್ದಾರೆ. ಎಷ್ಟೋ ಜನ ನಾನು ನೋಡಿದೆ, ಮೊನ್ನೆ ಒಂದು ಎಷ್ಟೋ ಕುಟುಂಬದಲ್ಲಿ ನಾನು ಹೋದಾಗ ಪಾಪ ಕಣ್ಣೀರು ಹಾಕ್ತಿದ್ರು. ಏನು ಅಂತ ಕೇಳಿದ್ರೆ ಅವ್ರ ಮನೇಲಿ ಯಾರು ದುಡಿಯೋರಿಲ್ಲ, ಗಂಡ ಹೆಂಡತಿ ಅಜ್ಜ ಅಜ್ಜಿ ಇಬ್ಬರೇ ಇದ್ದಾರೆ. ಆದ್ರೆ ಅವ್ರು ಸಿಗುವಂಥದ್ದು ಹತ್ತು ಕೆಜಿ ಅಕ್ಕಿ, ಎರಡ್ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಫ್ರೀ ಆಗಿರೋದ್ರಿಂದ ಅವ್ರ ಇಡೀ ಜೀವನ ಸಾಗ್ತಿದೆ ಅಂತ ಹೇಳಿದ್ರು. ಅಂದ್ರೆ ಯೋಚನೆ ಮಾಡ್ಬೇಕಾಗ್ತದೆ. ಅದಿಲ್ಲ ಅಂದ್ರೆ ಏನ್ ಮಾಡ್ತಿದ್ರು ಅವರು? ಎಷ್ಟೋ ಜನ ಕುಟುಂಬದಲ್ಲಿ ಹೆಚ್ಚು ಊಟ ಮಾಡ್ಲಿಕ್ಕೆ ಆಗದಂತ ಸಂದರ್ಭದಲ್ಲಿ, ಊಟಕ್ಕೆ ಇರುವಂತ ಸಂದರ್ಭದಲ್ಲಿ ಹತ್ತು ಕೆಜಿ ಅಕ್ಕಿ ಇರ್ಬೋದು, ಇನ್ನೊಂದು ಇರ್ಬೋದು, ಸಾಮಾನ್ಯ ಜನರಿಗೆ ಇವತ್ತು ಪೌಷ್ಟಿಕ ಆಹಾರವಾಗಿ ರೀತಿಯಲ್ಲಿ ಸಿಗುವಂತದ್ದಾಗಿದೆ ಇವತ್ತು. ಆದ್ರಿಂದ ಇವತ್ತು ನಗರಸಭೆ ವ್ಯಾಪ್ತಿಯಲ್ಲಿರುವಂತಹ ಇವತ್ತು ಮೂಲ ಸೌಲಭ್ಯಗಳು ಕೊಡೋ ಮೂಲಕ ನಿಮಗೆಲ್ಲರಿಗೂ ಕೆಲವು ಹಲವಾರು ಯೋಜನೆಗಳನ್ನು ಇವತ್ತು ಜಾರಿಗೊಳಿಸಿದ್ದೀವಿ. ನನಗೆ ಖುಷಿ ಇದೆ ಇವತ್ತು ನಿಮ್ಮ ಈ ಭಾಗದ ಜನರಿಗೆ, ಸಾಗರದ ನಗರದ ಜನರಿಗೆ ಹೇಳಿದ್ರು ಈಗ ನಮ್ಮ ಫಾರೆಸ್ಟ್ ಆಫೀಸರ್ ಎಲ್ಲ ಇಲ್ಲೇ ಇದ್ದಾರೆ. ಆ, ಒಂದು ಎಂತ ಗಿಡ ನೆಡೋ ಕಾರ್ಯಕ್ರಮ ಏನದು? ಆ ಮಾತೆಗೊಂದು ಮರ ಅಂದ್ರೆ ಅದೊಂದು ಮರನ ಕೇವಲ ನಾವು ಪಾರ್ಕಲ್ಲಿ ನೆಡೋದು ಒಂದೇ ಅಲ್ಲ, ನೀವು ಸಹ ನೆಡಬೇಕು. ಯಾವ ಇವತ್ತು ಪರಿಸರ ಇವತ್ತು ಎಷ್ಟು ಹಾಳಾಗೋಗಿದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ನಮಗೆ ಇಪ್ಪತ್ತೊಂದು ಪರ್ಸೆಂಟ್ ಮಾತ್ರ ಪರಿಸರ ಇವತ್ತಿದೆ. ಕನಿಷ್ಠ ಮೂವತ್ತು ಮೂವತ್ತೊಂದು ಪರ್ಸೆಂಟ್ ಇರುವಂತ ಪರಿಸರ ಇವತ್ತು ಹಾಳಾಗಿ, ಬಹುಶಃ ನೀವು ನೋಡಿರ್ಬೋದು, ಡೆಲ್ಲಿ ಅಂತ ಊರಲ್ಲಿ ಇವತ್ತು ಅಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಚಳಿಗಾಲ ಬಂದ್ರೆ ಅಷ್ಟು ಜನರಿಗೆ ಆಸ್ಮಾ ಅದೆಲ್ಲ ಅದು ಆಗಿ ಉಸಿರಾಟ ತೊಂದರೆ ಆಗಿ ಬಹಳ ಜನ ಇವತ್ತು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾ ಇದ್ದಾರೆ. ಅದು ನಮ್ಮಲ್ಲಿ ಪರವಾಗಿಲ್ಲ, ಮಲೆನಾಡಲ್ಲಿ ಇದ್ದೀವಿ, ಇವತ್ತು ಗಿಡ ಮರಗಳನ್ನ ಸಂಪೂರ್ಣವಾಗಿ ಸಾಕಿದ್ದೀವಿ. ಹಾಗೆ ನಮ್ಮ ತಮ್ಮ ಹಿತ್ತಲಲ್ಲಿ ತಮ್ಮ ಮನೆ ಮುಂದೆ ಒಳ್ಳೆಯ ಗಿಡಗಳನ್ನು ನೆಡುವ ಮೂಲಕ ಪರಿಸರವನ್ನು ಉಳಿಸುವಂತ ಕೆಲಸವನ್ನು ಸಹ ತಾವೆಲ್ಲರೂ ಮಾಡಬೇಕು.